ಎಲ್ಲಿದೆ ಅಲ್ಲಿದೆ ಅಲ್ಲೇ ಬಿಟ್ಬಿಟ್ಟು ಏನಿದೆ ಅದು ನೋಡ್ಕೊಂಡು ಹೋಗ್ಬೇಕಷ್ಟೆ.
ಏ ಅಲ್ವಾ, ಹಂಗಂತ ಏನು ನಿಮ್ಮನೇಲಿ ಹಿಂಗೆ ಹಿಂಗೆ ಒಂಥರ ಒಂದು ಥರ್ಡ್ ಕ್ಲಾಸ್ ವರ್ಡಲ್ಲಿ ಬೈದ್ಬಿಟ್ಟು ಮಿಸ್ ಆಗಿ ಬಂತು ಅಂತ ಹೇಳಿದ್ರೆ
ಇಲ್ಲ, ತಪ್ಪು ಮೇಡಮ್ ಅದು.
ಈಗಿನ ರಾಜಕಾರಣ ಬಂದರೆ ತುಂಬ ಹದಗೆಟ್ಟೋಗಿದೆ.
ಇವ್ರುಗಳಿಗೆ ಯಾರಿಗಾದ್ರೂ ಒಂದು ಸದನದಲ್ಲಿ ಹೆಂಗೆ ನಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇದೆಯಾ?
ಅದು ಯಾರಾದರೂ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಖಂಡಿತ ಆಗಲಿ.
ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದದಿಂದ ಹೇಳಿದ ಬೈದಿದ್ದಾರೆ ಅಂತ ಹೇಳಿ ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಅವರು ಏನು ಬೈದಿದ್ರೆ ಅದು ನಿಜ ಆಗಿದ್ರೆ ಹೌದು ಹೌದು ಹೌದು, ಬೈದಿದ್ದಾರೆ, ಖಂಡಿತ ಬೈದಿದ್ದಾರೆ. ಹೌದು, ಅದು ಅವರು ಕಾನ್ಸ್ಟಿಟ್ಯೂಷನಲ್ ರೂಲ್ಸ್ ಪ್ರಕಾರ ಏನಿದೆ ಅದು ಅವ್ರು ಪ್ರೊಸೀಡ್ ಮಾಡಲೇಬೇಕು.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಿ.ಟಿ ರವಿ ಅವರಿಗೆ ಕೊಲೆಗಾರ ಅಂತ ಬೈದಿರೋದು.
ಹೌದು.
ಸದನದಲ್ಲಿ ಬೇರೆ ಯೋಚನೆ ಮಾಡೋದಕ್ಕೆ ಸಾಕಷ್ಟು ವಿಷಯ ಇದೆ. ಈ ರೀತಿ ಹೈ ಡ್ರಾಮಾ ಕ್ರಿಯೇಟ್ ಮಾಡೋದು ಎಷ್ಟು ಸರಿ ಅಂತ?
ಅಲ್ಲ, ಅವ್ರು ಯೋಚನೆ ಮಾಡಲ್ಲ, ಡ್ರಾಮಾನೇ ಮಾಡೋದಲ್ಲಿ.
ಕನ್ಸಿಡರೇ ಮಾಡಬಾರ್ದು ಮೇಡಮ್.
ಡ್ರಾಮಾ
ಎಲ್ಲಿದೆ ಅಲ್ಲಿದೆ ಅಲ್ಲೇ ಬಿಟ್ಬಿಟ್ಟು ಏನಿದೆ ಅದು ನೋಡ್ಕೊಂಡು ಹೋಗ್ಬೇಕಷ್ಟೆ.
ಏ ಅಲ್ವಾ, ಹಂಗಂತ ಏನು ನಿಮ್ಮನೇಲಿ ಹಿಂಗೆ ಹಿಂಗೆ ಒಂಥರ ಒಂದು ಥರ್ಡ್ ಕ್ಲಾಸ್ ವರ್ಡಲ್ಲಿ ಬೈದ್ಬಿಟ್ಟು ಮಿಸ್ ಆಗಿ ಬಂತು ಅಂತ ಹೇಳಿದ್ರೆ ಆಗಲ್ಲ ಅಲ್ವಾ?
ಬಿಡಿ ಮೇಡಮ್, ಅವ್ರಿಗೆ ಬಿಟ್ಬಿಡ್ಬೇಕು. ಅವ್ರು ಏನು ಬೇಕೋ ಅವ್ರು ಮಾಡ್ಕೊಳ್ಳಿ. ಏನು ಅದಕ್ಕೇನು ಪನಿಷ್ ಮಾಡಬೇಕೋ ಅದು ಮಾಡ್ಬೇಕಷ್ಟೆ.
ಈಗ ಬ್ಯಾಡ್ ವರ್ಡ್ಸ್ ಅಲ್ಲಿ ಬೈಯೋದು ಕಾಮನ್ ಆಗಿ ಹೋಗ್ಬಿಟ್ರೆ, ಈಗ ಸದನ ಅನ್ನೋದು ಅದಕ್ಕೆ ಆದ ರೆಸ್ಪೆಕ್ಟ್ ಇದೆ, ತುಂಬಾ ದಿಗ್ಗಜರ.
ಹಾಂ, ಹೌದು ಹೌದು.
ಏನ್ ಹೇಳ್ತೀರಿ?
ಹಾಂ, ಬ್ಯಾಡ್ ವರ್ಡ್ಸ್ ಎಲ್ಲ ಅವರು ಯಪ್ಪ ಉಪಯೋಗಿಸ್ಬಾರ್ದಿತ್ತು. ಕೊಲೆಗಾರ ಅನ್ನೋದು ಒಂದು ಟರ್ಮ್ ಅಷ್ಟೇ, ಮರ್ಡರ್ ಅನ್ನೋದು ಪ್ರಾಸ್ಟಿಟ್ಯೂಟ್
ಅಂತ ಅನ್ಬಾರ್ದಾಗಿತ್ತು ಅದು.
ಲೋ ಲೆವೆಲ್ ಆಗೋಯ್ತಲ್ಲ ವರ್ಡ್ ಅದು. ಹಾಂ, ಸೊ ಅವರು ಏನು ಅದೇನು ರೆಸ್ಪೆಕ್ಟ್ ಕೊಟ್ಟು ಅಲ್ಲಿ ವರ್ಕ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದೇನು ಅವರು ಮಾಡಲೇಬೇಕು ಮೇಡಮ್ ಅವರು.
ಅದೇ ಮೇಡಮ್, ಅದೇನು ಪನಿಷ್ ಮಾಡಬೇಕೋ ಅದು ಮಾಡಬೇಕು, ಅದೇನು ರೂಲ್ ಪ್ರಕಾರ.
ಬಂದು ಆಣೆ ಪ್ರಮಾಣ ಸಿ.ಟಿ ರವಿ ಅವರು ಹೇಳ್ತಿರೋದು ನನ್ನ ಪದ ಯೂಸ್ ಮಾಡೇ ಇಲ್ಲ ಅಂತ, ಅದಕ್ಕೆ ಇವ್ರು ಧರ್ಮಸ್ಥಳಕ್ಕೆ ಬಂದು ಆಣೆ ಪ್ರಮಾಣ ಮಾಡಿ ಅಂತಿದ್ದಾರೆ.
ಮೇಡಮ್, ಎಲ್ಲ ಥರನೂ
ಮಾಡಿದ ತಕ್ಷಣ ಅದು ಇದಾಗಲ್ಲ.
ಇಲ್ಲಿ ಅವ್ರಿಗೆ ಆಣೆ ಪ್ರಮಾಣನ ಅದೇನು ನಿಯತ್ತ ಕೆಲಸ ಮಾಡ್ತೀನಿ ಅಂತ ಮಾಡಲಿ. ಅಪ್ಪ ಅದೇನು ಕೆಟ್ಟ ಪದ ಬಗ್ಗೆ ಯಾರು ಕೇರ್ ಮಾಡಲ್ಲ.
ಹೌದು.
ನಿಯತ್ತಾಗೆ ಅದೇನು MLC ಅಲ್ವಾ ಅವರು, ಅದೇನು ಅವ್ರದ್ದೇನು ಡ್ಯೂಟಿ ಇದೆ ಮಾಡ್ತೀನಿ ಅಂತ ಮಾಡಲಿ.
ಹೌದು, ಅದೇನು ಡ್ಯೂಟಿ ಇದೆ ಅದು ಮಾಡಲಿ ಮೇಡಮ್ ಅಷ್ಟೇ.
ಇಲ್ಲ, ತಪ್ಪು ಮೇಡಮ್ ಅದು. ಅದು ಮಾತಾಡಿರೋದು ತಪ್ಪು ಅದು. ಸದನದಲ್ಲಿ ಆ ಥರ ಎಲ್ಲ ಮಾತಾಡಬಾರ್ದು ಅವರು. ಸಾರಿ ಕೇಳ್ಬೇಕು ಅವರು, ಅವ್ರಿಗೆ ಹೆಬ್ಬಾಳ್ಕರ್ ಅವ್ರಿಗೆ ಸಾರಿ ಕೇಳ್ಬೇಕು.
ಆದ್ರೆ ಸಿ.ಟಿ ರವಿ ಅದನ್ನ ಒಪ್ಕೋತಾನೆ ಇಲ್ಲ.
ಇಲ್ಲ, ಅವರು ಎಲ್ಲದರಲ್ಲೂ ಈಗ ರೆಕಾರ್ಡಿಂಗ್ ಆಗ್ಬಿಟ್ಟಿದೆ, ವಿಡಿಯೋ ಮಾತಾಡಿರೋದು ರೆಕಾರ್ಡಿಂಗ್ ಆಗಿದೆ, ಅದೆಲ್ಲ ಇರೋದ್ರಿಂದ ಸಾರಿ ಕೇಳ್ಬಿಟ್ರೆ ಮುಗ್ದೋಗುತ್ತೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಣೆ ಪ್ರಮಾಣ ಮಾಡಿ ಅನ್ನೋದಕ್ಕೂ ಕರೀತಾ ಇದ್ದಾರೆ.
ಇಲ್ಲ, ತಪ್ಪು ಮೇಡಮ್, ಅದೆಲ್ಲ ಮಾಡಬೇಕು. ಆಣೆ ಪ್ರಮಾಣ ಅವ್ರು ಹೇಳ್ತಾ ಇದ್ದಾರೆ ಅಂದರೆ ಇವರು ಒಪ್ಕೊಂಡು ಸಾರಿ ಕೇಳಿದ್ರೆ ಅದಕ್ಕೂ ಸ್ವಲ್ಪ ಸಮಾಧಾನ ಆಗುತ್ತೆ.
ಕೂಡ ಕೊಲೆಗಾರ ಅಂತ ಕರೆದಿದ್ದಾರೆ.
ಇಲ್ಲ, ಅದು ಕರೆದಿದ್ದಾರೆ, ಅದಕ್ಕೆ ಆ ಥರ ಎಲ್ಲ ಮಾತಾಡಬಾರ್ದು. ಲೇಡೀಸ್ಗೆ ನೀವು ಸದನದಲ್ಲಿ ಆ ಥರ ಎಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು. ಇವರು ತಿಳಿದವರು ಎಲ್ಲ ಇದು ತಿಳ್ಕೊಂಡು ಲೇಡೀಸ್ಗೆ ಆ ಥರ ಎಲ್ಲ ಮಾತಾಡೋದು ತಪ್ಪು ಮೇಡಮ್.
ಎಲ್ಲಿಗೆ ಸಾಗ್ತಾ ಇದೆ ರಾಜಕಾರಣ ಇವತ್ತಿಂದು ಅಂತ?
ತುಂಬ ವರ್ಸ್ಟಾಗಿದೆ ಮೇಡಮ್, ಇವಾಗ ಏನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಯಾರು
ಅಭಿವೃದ್ಧಿ ಆಗಿದೆ ಅನ್ಸುತ್ತೆ ಬೆಂಗಳೂರು ಲಾಸ್ಟ್ ಈಗ ಡಿಸೆಂಬರ್ ಬಂತು.
ಈ ಒಂದು ವರ್ಷ ಅಭಿವೃದ್ಧಿ ಆಗಿದೆ ಅನ್ಸುತ್ತಾ?
ಇಲ್ಲ, ಅದು ನೋಡ್ಬೇಕು ಮೇಡಮ್, ಇನ್ನೂ ಸ್ವಲ್ಪ ದಿನ ಟೈಮ್ ತಗೋಬೇಕು.
ಸರ್ಕಾರದ ಬಗ್ಗೆ ಸಮಾಧಾನ ಇದೆಯಾ?
ಸಮಾಧಾನ ಇದೆ ಮೇಡಮ್, ಸಮಾಧಾನ ಇದೆ, ನಡ್ಕೊಂಡು ಹೋಗ್ತೈತೆ, ನೋಡೋಣ.
ನಿಮ್ಮ ಹೆಸರು?
ಈಗಿನ ರಾಜಕಾರಣ ಬಂದರೆ ತುಂಬ ಹದಗೆಟ್ಟೋಗಿದೆ. ಹೌದು, ಅದೆಲ್ಲ ಒಂದು ಕಾಂಗ್ರೆಸ್ನ ಕುತಂತ್ರ ಅಂದ್ಕೊಳ್ತೀನಿ.
ಕಾಂಗ್ರೆಸ್ ಕುತಂತ್ರ ಅಂತೀರಿ?
ಹ್ಞೂ, ಖಂಡಿತ.
ಸಿ.ಟಿ ರವಿ ಅವರು ಏನು ಮಾತಾಡಿಲ್ಲ ಅನ್ಸುತ್ತೆ?
ಇಲ್ಲ ಇಲ್ಲ, ಮಾತಾಡಿಲ್ಲ. ಮಾತಾಡಿದ್ರೆ ಲಾಸ್ಟ್ ಟೈಮ್ ಇದೇ ಥರ ಪೊಲೀಸು BJP ಸರ್ಕಾರ ಇದ್ದಾಗ ಪೊಲೀಸ್ನವರು ಒಳಗಡೆ ಬಿಡೋಕೆ ಇದಿರಲಿಲ್ಲ. ಇವಾಗ ಹೆಂಗೆ ಬಿಟ್ಟರು ಒಳಗಡೆ ಪೊಲೀಸ್ನವ್ರನ್ನ? ಇದೇ ಸಿದ್ದರಾಮಯ್ಯ ಅವರು ಶಂಕರ್ ಬಿದಿರಿ ಅವ್ರನ್ನ ಕ್ವಶನ್ ಮಾಡಿದರು, ಪೊಲೀಸ್ ಒಳಗಡೆ ವಿಕಾಸಸೌಧ ಒಳಗೆ ವಿಧಾನಸೌಧ ಒಳಗಡೆ ಬರೋದಕ್ಕೆ ಅವಕಾಶ ಇಲ್ಲ ಅಂತ. ಇವಾಗ ಯಾವ ಥರ ಪೊಲೀಸ್ನವ್ರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಹೊರಗಡೆ?
ಸೊ ಹಾಗಿದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಣೆ ಪ್ರಮಾಣ ಮಾಡಿ ಬಂದು ನೀವು ಅಂತ ಹೇಳ್ತಿದ್ದಾರೆ.
ಮಾಡಬೇಕು ಇವರು, ಮಾಡಿಲ್ಲ ಅಂತಂದರೆ ನಾನು ಅದೇ ಹೇಳ್ತೇನೆ, ಮಾಡಿಲ್ಲ ಅಂತಂದರೆ ಆ ಥರ ಅಂದಿಲ್ಲ ಅಂದ್ರೆ ಮಾಡಬೇಕು, ಪ್ರೂವ್ ಮಾಡಬೇಕು ಅಂತ ಹೇಳ್ತೇನೆ.
ಅವರು ಕೂಡ ಕೊಲೆಗಾರ ಅಂತ ಕರೆದಿದ್ದಾರೆ ಸಿ.ಟಿ ರವಿ ಅವರು.
ಹೌದು, ಅವು ಕರೆದಿದ್ದಾರೆ, ಎರಡು ಕಡೆಯಿಂದ ಇದಾಗಿದೆ. ಬಟ್ ಅದನ್ನು ಯೂಸ್ ವಿಧ ಅವರು ಬಸವರಾಜ ಹೊರಟ್ಟಿ ಅವರು ಏನೋ ಇದು ಏನೋ ಆಡಿಯೋ ಕ್ಲಿಪ್ ಏನೋ ಇದು ಮಾಡಿದಾರಲ್ಲ, ಏನೋ ಇದಿಲ್ಲ ಅಂತ ಸಭಾಪತಿನೇ ಹೇಳಿದಾರಲ್ಲ.
ಈಗ ಸಿ.ಟಿ ರವಿ ಅವರು ಹೇಳಿದ್ರೋ ಇಲ್ವೋ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ರೋ ಇಲ್ವೋ, ಅದು ಬಿಟ್ಟಾಕಿ ಇವ್ರುಗಳಿಗೆ ಯಾರಿಗಾದ್ರೂ ಒಂದು ಸದನದಲ್ಲಿ ಹೆಂಗೆ ನಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇದೆಯಾ ಅಲ್ವಾ? ಯಾಕಂದರೆ ಸ್ವತಂತ್ರ ನಂತರ ಇದೇ ವಿಧಾನಸಭೆಯಲ್ಲಿ, ವಿಧಾನಸೌಧದಲ್ಲಿ, ಸದನಗಳಲ್ಲಿ ಘಟಾನುಘಟಿಗಳು ಎಷ್ಟು ಗೌರವಪೂರ್ವಕವಾಗಿ ನಡ್ಕೊಂಡಿದ್ದಾರೆ. ಅದು ಕಿಂಚಿತ್ತಾದರೂ ಇವ್ರಿಗೊಂದು ಸ್ವಲ್ಪ ಆದರೂ ಸದನದ ಮೇಲೆ ಗೌರವ ಇದೆಯಾ? ಇಡೀ ರಾಜ್ಯ ನೋಡುತ್ತೆ, ಸರಿನಾ? ನೀವು ಅಲ್ಲಿ ಪರ ವಿರೋಧ ಅಭಿವೃದ್ಧಿಗಳ ಬಗ್ಗೆ ಚರ್ಚೆ ಮಾಡಿ ಅಂದರೆ ನೀವು ಕೆಲ್ಸಕ್ಕೆ ಬರದಾಗ ಇಲ್ಲಿ ಇರೋವಂಥ ವಿಷಯಗಳನ್ನ ಎತ್ಕೊಂಡು ನೀವು ಕೆಟ್ಟ ಕೆಟ್ಟ ಮಾತುಗಳನ್ನ ಯೂಸ್ ಮಾಡ್ಕೊಂಡು ಕೊಲೆಗಾರ ಅಂತ ಅವ್ರನ್ನೋದು, ಪ್ರಾಸ್ಟಿಟ್ಯೂಟ್ ಅಂತ ಇವ್ರನ್ನೋದು, ಇದು ನಿಜವಾಗ್ಲೂ ಇದನ್ನು ಇವ್ರಿಗೆ ಸ್ವಲ್ಪನೂ ಸೆನ್ಸ್ ಇಲ್ವಾ ಅಂತ. ಬರ್ತಾ ಬರ್ತಾ ಎಲ್ಲೋ ರಾಜಕಾರಣಿಗಳು ತಮ್ಮ ಜವಾಬ್ದಾರಿನ ಮರೀತಾ ಇದ್ದಾರೆ. ಈಗ ಅದನ್ನು ಯಾರೂ ಪ್ರೂವ್ ಮಾಡೋದಕ್ಕಾಗಲ್ಲ, ಅವ್ರು ಅಂದಿದ್ದಾರೋ ಇಲ್ವೋ, ಇವ್ರು ಅಂದಿದ್ದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದರೆ ಇದನ್ನು ಇವ್ರು ನಡ್ಕೋತಿರೋ ರೀತಿ ಹೇಗಿದೆ ಅಂದರೆ ಇವ್ರಿಗೆ ತಮ್ಮ ತಮ್ಮ ಜವಾಬ್ದಾರಿಗಳೇ ಗೊತ್ತಿಲ್ವಾ ಅಂತ. ಈಗ ಅದನ್ನ ಹೇಗೆ ಪ್ರೂವ್ ಮಾಡ್ತಾರೆ ನೋಡೋಣ, ಅಂದಿದ್ದಾರೋ ಇಲ್ವೋ ಅಂತ, ಇವ್ರು ಅಂದಿದ್ದಾರೋ ಇಲ್ವೋ ಅಂತ ನೋಡೋಣ, ಗೊತ್ತಾಗುತ್ತೆ.
ಒಟ್ಟಾರೆಯಾಗಿ ಈಗಿನ ಜನರೇಷನ್ಗೆ ಇದು ಯಾವ ಥರ ಎಫೆಕ್ಟ್ ಆಗುತ್ತೆ?
ಅಂದರೆ ನಂಬಿಕೆನೇ ಹೊಂಟೋಗುತ್ತೆ, ವ್ಯವಸ್ಥೆ ಮೇಲೆ ನಂಬಿಕೆನೇ ಹೊರಟೋಗಿದೆಯಲ್ಲ. ಈಗ ಜನಪ್ರತಿನಿಧಿಗಳೇ ಈಗೆಲ್ಲ ನಡ್ಕೋತಾ ಇದ್ದಾರೆ ಅಂದಮೇಲೆ ಇನ್ನು ಪ್ರಜೆಗಳಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ನೋಡೋಣ ಏನಾಗುತ್ತೆ ಅಂತ.
ಹೇಗನ್ಸ್ತಿದೆ ಈಗಿನ ಈ ವರ್ಷ ಮುಗೀತು, ಹೇಗಿತ್ತು?
ಈಗ ಬೆಳಗಾವಿಲಿ ಚಳಿಗಾಲದ ಅಧಿವೇಶನ ನಡೀತಲ್ವಾ, ಅಲ್ಲಿ ಉಪಯೋಗ ಬರೋ ಅಂಥ ಒಂದು ಚರ್ಚೆ, ಆಡಳಿತ ಪಕ್ಷ ಆಗಲಿ ವಿಪಕ್ಷ ಆಗಲಿ, ಈ ಎರಡೂ ಪಕ್ಷಗಳಿಂದ ಯಾವ್ದಾದ್ರು ಒಂದು ಉಪಯೋಗ ಬರೋಂಥ ರಾಜ್ಯಕ್ಕೆ, ರಾಜ್ಯದ ಹಿತಾಸಕ್ತಿ ಕಾಪಾಡೋಂಥ ಒಂದು ವಿಷಯ ಚರ್ಚೆ ಆಯ್ತಾ ಅಂತ ಹೇಳಿ ಅವರು. ಅಂಥದ್ದು ಏನೂ ಆಗಿಲ್ಲ. ಸುಮ್ಮನೆ ಜಗಳ, ಸದನದಲ್ಲಿ ಕಿರ್ಚಾಟ, ಒಟ್ಟಿನಲ್ಲಿ ರಾಜ್ಯದ ಗೌರವನ ಕಳೆದ್ರು. ಸಂತೋಷ್ ಕುಮಾರ್ ಅಂತ.
ಮೇಡಮ್, ಹೇಳ್ಬೇಕಂದ್ರೆ ಅದು ಇನ್ನೂ ಎನ್ಕ್ವೈರಿಯಲ್ಲಿ ಇದೆ. ಅವ್ರು ಅಂದಿದಾರ ಇಲ್ಲ ಅಂತೇಳಿ ಅದು ಕಾನೂನು ಪ್ರಕಾರ ಆಗಲಿ. ಅದು ಅವ್ರು ಇನ್ನೂ ಹೇಳಿದ್ದು ಕನ್ಫರ್ಮ್ ಇರಲಾರ್ದೆ ಇವರೆಲ್ಲ ಗಲಾಟೆ ಮಾಡಿಬಿಟ್ಟು ಹಲ್ಲೆ ಮಾಡೋದು ತಪ್ಪಾಗುತ್ತೆ. ಅದು ಯಾರಾದರೂ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಖಂಡಿತ ಆಗಲಿ, ಅದ್ರಾಗ ಇನ್ನೊಂದು ಮಾತಿಲ್ಲ. ಆದರೆ ಹೆಣ್ಮಕ್ಳ ಬಗ್ಗೆ ಅಸಭ್ಯವಾಗಿ ಮಾತಾಡೋದು ತಪ್ಪು. ಅದಕ್ಕೆ
ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಲೆಗಾರ ಅಂತ ಹೇಳಿ ಕರೆದಿದ್ದಾರೆ ಅಂತ ಸಿ.ಟಿ. ರವಿ ಅವರು.
ಕೊಲೆಗಾರ ಅನ್ನೋದು ಒಂದು ಅವರು ಅನ್ಬಾರ್ದಾಗಿತ್ತು. ಈಗ ಇದೆಲ್ಲ ಕಾನೂನು ರೀತ್ಯಾಗ ಎಲ್ಲ ಸರಿ ಹೋದರೆ ಇದಾಗುತ್ತೆ.
ಆದ್ರೆ ಸದನದಲ್ಲಿ ಡಿಸ್ಕಷನ್ ಆಗೋದು ಎಷ್ಟು ಹೆಲ್ದಿ ಅಂತ ಅನ್ಸುತ್ತೆ?
ಸದನದಲ್ಲಿ ಬೇರೆದೆಲ್ಲ ಡಿಸ್ಕಷನ್ ಬಿಟ್ಟು ಇಂಥವೆಲ್ಲ ಮಾತಾಡೋದು ತಪ್ಪಾಗುತ್ತೆ. ಜನಗಳ ಸಮಸ್ಯೆ ನೂರಾರು ಇದ್ದಾವೆ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಅವ್ರು ಪರ್ಸ್ನಲ್ ಆಗಿ ಅದು ಎಲ್ಲ ಮಾತಾಡೋದು ತಪ್ಪಾಗುತ್ತೆ ಯಾರಾದರೂ.
ಇದನ್ನೇ ಮೀಡಿಯಾಗಳು ಕೂಡ ಜಾಸ್ತಿ ಕವರೇಜ್ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಮೀಡಿಯಾದವರು ಒಳ್ಳೇದೇ ಮೇಡಮ್, ಇದೆಲ್ಲ ಬಯಲಿಗೆ ಹಾಕಿದರೆ ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ದಾರೆ ಯಾರು ಇಲ್ಲ. ಮೀಡಿಯಾಯಿಂದನೇ ಕೆಲವು ರಾಜಕಾರಣಿಗೆಲ್ಲ ಸ್ವಲ್ಪ ಎಚ್ಚೆತ್ತುಗೊಳ್ತಾರೆ, ಯಾವ ಥರ ಮಾತಾಡಬೇಕು ಯಾವ ಥರ ಮಾತಾಡಬಾರ್ದು. ಪಬ್ಲಿಕ್ ಎಲ್ಲ ಸ್ವಲ್ಪ ಇದು ಹುಷಾರಾಗಿದ್ದಾರೆ.
ಪ್ರಮಾಣ ಮಾಡಿ ಅಂತೇಳಿ ಕರೆದಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ, ಏನ್ ಹೇಳ್ತೀರಾ?
ಆಣೆ ಪ್ರಮಾಣದ ಮೇಲೆ ನಂಬಿಕೆ ಯಾವುದು ಇಡಬಾರ್ದು ಮೇಡಮ್. ಕಾನೂನು ಪ್ರಕಾರ ಕಾನೂನು ಯಾವ ರೀತಿ ಕೊಡ್ತದೆ, ಇದು ಶಿಕ್ಷೆ ಯಾವ ಥರ ಕೊಡುತ್ತೆ ಅದನ್ನು ಅನುಸರಿಸ್ಬೇಕು.